ಸಾಮಾನು ಎಲ್ಲಿಗೆ ಹೋಗ್ಬೇಕು ನೀನು?
ಹಾಂ, ಫಾರಿನ್ಗೆ ಯಾರು ಬರ್ತೀರಾ? ಬಂದ ಸುಬ್ಬ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನೋಡಿ, ಟೈಮ್ ಆಲ್ರೆಡಿ 12 ಗಂಟೆ ಆಯ್ತೈತೆ. ಇನ್ನೂ ತಿಂಡಿನೇ ತಿಂದಿಲ್ಲ. ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಾಯಿತು. ಇವತ್ತು ಜಾನದು ಬರ್ತಡೇ, ಸೊ ಹಾಗಾಗಿ ಲೇಟ್ ಆಗೋಯ್ತು. ಕೆಲ್ಸಕ್ಕೆ ಹೋದರೆ ಬೇಗನೆ ಆಯ್ತು, ಟಿಫನ್ ಎಲ್ಲ ಆಗುತ್ತೆ. ಮನೇಲೇ ಇದ್ರೇ ಲೇಟು. ಅದೇನೋ ಚಿಂತಿರೋದು, ಏನದು? ಹಾಂ, ಹುಳ. ಜಾನು ಹುಳ ತಿಂತಿದ್ದಾನಂತೆ ನಿನ್ ಮಗ. ಸುಮ್ಮನೆ ಬಾಯಿನ ಅಂತ ಮಾಡ್ತಾವನೆ. ಏನು ತಿಂತಿದ್ಯಾ ಅಂದರೆ ಹುಳ ಅಂತವನೆ. ಸೊ ಬೆಳಗಿನ ಟಿಫನ್ ರೆಡಿಯಾಗಿದೆ. ಇದನ್ನು ತೊಳೆಯೋಕೆ ಹಾಕು ಜಾನು ತಟ್ಟೆ. ಏನಿವತ್ತು ಅಂದರೆ ಬಿರಿಯಾನಿ. ಜಾನುಗೋಸ್ಕರ ಬಿರಿಯಾನಿ ಮಾಡಿಕೊಟ್ಟಿದ್ದೀನಿ. ನನ್ನ ಬರ್ಡೇಗೆ ನೋ ಬಿರಿಯಾನಿ, ಕೇಕು ಇಲ್ಲ ನನ್ನ ಬರ್ತಡೇಗೆ. ಇವ್ರ ಬರ್ಡೇಗೆ ಕೇಕು, ಬಿರಿಯಾನಿ ಎಲ್ಲ. ಸ್ವಲ್ಪ ಈ ಕಡೆ ಪಾಪ. This is biryani. ನಾನು ಇವಾಗ ತಿಂತಾ ಇದ್ದೀನಿ. ಜಾಸ್ತಿ ಆಯಿತು ಅನಿಸುತ್ತೆ, ಇಷ್ಟೊಂದು ಹಾಕೊಂಡ್ಬಿಟ್ಟಿದ್ದೀನಿ. ಇದು ಬಿರಿಯಾನಿ ತಿನ್ಬೇಕಿವಾಗ. ಸ್ವಲ್ಪ ಖಾರ ಲೈಟಾಗಿ. ನಮ್ಮ ಖಾರ ಅಂದರೆ ಆಗಲ್ಲ. ನಮ್ಗಿಷ್ಟ ತಿನ್ನೋಕ್ಕೆ, ಹೊಟ್ಟೆ ನಾಲ್ಗೆ ಕೇಳಲ್ಲ ಖಾರನ. ನೋಡು, ಬಾಗಿಲು ತೆಗೆದು ಕಲ್ತ್ಕೊಂಡ್ಬಿಟ್ಟು ಹೆಂಗೆ ಓಡೋಗ್ತ.
ಹೋಗ್ ಹೋಗ್ ಆಚೆ ಹೋಗು, ಆಚೆ ಹೋಗು.
ಬಾಗ್ಲಾಕು, ಬಾಗ್ಲಾಕು, ಕೇಕ್ ಕೊಡಬೇಡ ಅವನಿಗೆ, ಬಾಗ್ಲಾಕು. ಕೇಕ್ ಕಟ್ ಮಾಡೋದಕ್ಕೆ ಟೇಬಲ್ ತೊಗೊಂಬತ್ತಾವನೆ. ಬೆಳಿಗ್ಗೆ ತಂದಾಗಿಂದ ಬಡ್ಕೋತಾನೆ ಅವನು ಕೇಕ್ ಬೇಕಂತ.
ಕಾಲ್ ಬೇಕಾ?
ಅವ್ನು ಕಟ್ ಮಾಡೋದು ಅಂತೆಲ್ಲ ಗೊತ್ತು.
ಹಿಂದ್ಗಡೆ ತಳ್ಳು ಬರಪ್ಪ, ಈ ಕಡೆಯಿಂದ, ಈ ಕಡೆಯಿಂದ ಬಾ, ಈ ಕಡೆ ಬಾ, ಈ ಕಡೆಯಿಂದ ತಳ್ಳು ಬಾ, ಹಿಂಗೆ ಇಲ್ಲಿಂದ ತಳ್ಳು. ಕಾಲ್ ಮೇಲೆ ಹಾಕೊಂಡಿಯ, ತಳ್ಳು. ತಳ್ಳು ಅಲ್ಲಿ.
ಇದು ದೊಡ್ಡದನ್ನೇ ತಗೊಳ್ರೋ, ಇಲ್ಲ ಮೇಲ್ಗಡೆ ಇದೆಲ್ಲ ಟಿಪ್ಪ ಎತ್ಕರಿ, ಅಲ್ಲಿಡ್ರಿ. ಮಾತಾಡು. ಹಾಯ್ ಫ್ರೆಂಡ್ಸ್ ಹೇಳು, ಹಾಯ್ ಫ್ರೆಂಡ್ಸ್ ಹೇಳು.
ನಿಂತ್ಕೊ.
ಮಧ್ಯ ಮಧ್ಯ ಫೋನ್ ಎಲ್ಲ ಬಂದ್ಬಿಟ್ಟು ಡಿಸ್ಟರ್ಬ್ ಆಯಿತು.
ಇರಿ ಇರಿ, ಫಸ್ಟು ಪಪ್ಪಂಗೆ ಹ್ಯಾಪಿ ಬರ್ಡೇ ಹೇಳು.
ಹಾಯ್, ಇವತ್ತು ಜಾನು ಬರ್ಡೇ.
ಪಪ್ಪಂಗೆ ಹ್ಯಾಪಿ ಬರ್ಡೇ ಹೇಳು.
ನಾನು ಆವಾಗಲೇ ಹೇಳಿದ್ನಲ್ಲ, ಈಗ ತಿಂದ್ಬಿಟ್ಟು ಜಸ್ಟು ಕೇಕ್ ಕಟ್ ಮಾಡ್ಸೋಣ ಅಂತ ಇದ್ದೀನಿ.
ಇಲ್ಲಿ ಇಲ್ಲಿ ಹ್ಯಾಪಿ ಬರ್ಡೇ ಪಪ್ಪ ಹೇಳು.
ಕೇಕ್ ಬಂದಿದೆ, ಅವರ ಕಂಪ್ನಿಯಿಂದನೇ ಕೇಕ್ನ ಕಳಿಸ್ಕೊಟ್ಟಿದ್ದಾರೆ ಮನೆಗೇನೆ.
ಕೇಕ್ ಕೊಡಲ್ಲ ಇವಾಗ. ಹ್ಯಾಪಿ ಬರ್ಡೇ ಪಪ್ಪ, ಲವ್ you ಹೇಳು.
ನಾನು ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ರಜಾ ಹಾಕ್ಕೊಂಡೈತೆ.
ಲವ್ you.
ಅವ್ರ ಕಂಪ್ನಿಯಿಂದ ಮನೆಗೆ ಕೇಕ್ ಕಟ್ಸಿದಾರಲ್ಲ, ಸುಮ್ಮನೆ ನಾವು ಬೇರೆ ತೊಗೊಂಡೇನು ಕಟ್ ಮಾಡಿಸೋದು, ಇದೇ ನಮಗೆ ಜಾಸ್ತಿ ಆಯಿತು. ಏನು ಮಾಡೋದು, ಇಷ್ಟೊಂದು ಕೇಕ್ ಇಟ್ಕೊಂಡು ಯಾರೂ ಇಲ್ಲ ಇಲ್ಲಿ ಕೊಡೋಣ ಅಂದರೆ ಮನೇಲಿ, ಇಲ್ಲಾಂದರೆ ಯಾರು ಬಿಲ್ಡಿಂಗ್ ಹೋಗೋಕ್ಕೂ ಅಷ್ಟೊಂದು ಇದಿಲ್ಲ.
Love you.
ನೋಡೋಣ, ತಿಂದ್ಬಿಟ್ಟು ಎತ್ತಿಡೋದು ಅಷ್ಟೇ. ಇಲ್ಲ ಯಾರಾದರೂ ಬಂದರೆ ಕೊಡಬೇಕು. ಕಂಪ್ನಿಯಿಂದನೇ ಕಳಿಸಿದ್ದಾರೆ, ಇದೇ ಸಾಕು, ಇದನ್ನೇ ಕಟ್ ಮಾಡ್ಸೋಣ ಅಂತ. ನಾನಿನ್ನೂ ಕಟ್ ಮಾಡ್ಸೋಕೆ ನಾನೇನು ಬಂದಿಲ್ಲ.
ಹ್ಞೂ, ಇರಪ್ಪ.
ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ಕೆಳಗಡೆ.
Remove the cake saver from bottom of the cake box before celebrating.
ಏನೋ ಏನಾಯಿತು? ಚೆನ್ನಾಗಿ ಇದು ಮಾಡಿದಾರಲ್ಲ, ಚೆನ್ನಾಗಿ ಪ್ಯಾಕ್ ಎಲ್ಲ ಮಾಡಿದ್ದಾರೆ. ಏನೋ ಸ್ಟ್ಯಾಂಡ್ ಇದೆ, ಅದನ್ನು ರಿಮೂವ್ ಮಾಡಿ ಆಮೇಲೆ ಸೆಲೆಬ್ರೇಟ್ ಮಾಡಿ ಅಂತ ಹಾಕಿದ್ದಾರೆ. ಇಷ್ಟ ಆಯಿತು ಚೆನ್ನಾಗಿ. ಓ, ಲಾಸ್ಟ್ ಇಯರು ಏನು ಚಾಕ್ಲೇಟದಲ್ವ ಜನ ಕಳಿಸಿದ್ದು?
Chocolate cake.
ಈ ಸಾರಿ ಯಾವ್ದು ಕಳಿಸಿದ್ದಾರೆ ನೋಡೋಣ. ಚೆನ್ನಾಗಿ ಮಾಡಿಸಿ ಕಳಿಸಿದ್ದಾರೆ.
ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ, ಡಬಲ್ ಸೆಟ್ ಟೇಪ್ ಹಾಕಿ.
ಹಾಂ, ಏನಂತ ಐತೆ ಅಲ್ಲಿ?
ಅದೇ ಈ ಕೇಕ್ ಸೇವ್ ಇದನ್ನು ರಿಮೂವ್ ಮಾಡಿ ಅಂತ.
ಕೇಕ್ ಸ್ಟ್ಯಾಂಡ ಏನೋ ಒಳಗಡೆ ಐತೆ, ಅದನ್ನ ರಿಮೂವ್ ಮಾಡಿ ಆಮೇಲೆ ಸೆಲೆಬ್ರೇಟ್ ಮಾಡಿ ಅಂತ ಎಲ್ಲ ಹಾಕಿ ಕಳಿಸಿದ್ದಾರೆ.
ಕೇಕ್ ಸ್ಟ್ಯಾಂಡ್. ಇರಮ್ಮ, ಕೇಕ್ ಎಲ್ಲ ಕಳಿಸಿದ್ದಾರೆ. ಕೇಕ್
ಹ್ಯಾಪಿ ಬರ್ಡೇ ಮನೋಹರ್ ಅಂತ ಕಳಿಸಿದ್ದಾರೆ. ನಾವು ತಂದು ಕಟ್ ಮಾಡ್ಸೋದ ಜನ ನಿಮಗೆ?
ಏನು ಮಾಡಕ್ಕೆ ಸುಮ್ಮನೆ ಕೇಕ್ ಯಾಕೆ?
ಸುಮ್ಮನೆ ಯಾಕೆ ವೇಸ್ಟ್, ಅವರೇ ಕಳಿಸಿದಾರಲ್ಲ, ಇದನ್ನೇ ಸೆಲೆಬ್ರೇಟ್ ಮಾಡೋಣ.
Cake and
Happy birthday to you. Claps ಹಾಕು. Happy birthday to you, happy birthday to you Janu, happy birthday to you. ಉರ್ಬೇಡಿ ಬಿಡಿ, ಉರ್ಬಾರ್ದು ಬಿಡಮ್ಮ.
Instagram ನೋಡಿದ್ದಾನೆ.
ಹಾಂ, ಎಲ್ಲನೂ.
ಬಿಡು.
Happy birthday Janu.
Thank you. ಪೂರ್ತಿ ಇತ್ತು ಬಿದ್ದೋಗುತ್ತೆ.
ಬರ್ತಾ ಇಲ್ಲ ಅದು.
Play.
ಸ್ವಲ್ಪ ಇದನ್ನಿಟ್ಟು ನಿಲ್ಲಿಸ್ಬೇಕಿತ್ತು ನೀನು. ಏ ಹಾಯ್ ಹೇಳು, ಹಾಯ್ ಹೇಳು.
Thank you.
ನಿಧಾನ ತಿಂತಾನೆ, ನೀನು ತಿನ್ಸರೆ. ಚೆನ್ನಾಗಿದೆ ಕೇಕ್. ನನಗೆ ಬಟ್ಟೆ ನಾನೇನು ಅದನ್ನು ಕವರ್ಗೆ ಹಾಕಿ ಅದು ಸರ್ಪ್ರೈಸಾಗಿ ಕೊಡಬೇಕು ಅಂತ ಏನಿಲ್ಲ. ಒಂದು ಟೀ ಶರ್ಟ್ ಆ್ಯಂಡ್ ಒಂದು ಜಾಕೆಟ್. ಆ್ಯಂಡ್ ಕೈ ತೊಳ್ಕೊಂಡಿದ್ಯಾ? ಇಷ್ಟ ಆಯ್ತಾ? ಹಾಕೋ. ಒಂದು ಟೀ ಶರ್ಟು ಒಂದು ಜಾಕೆಟ್ ಅಷ್ಟೇ ಕೊಟ್ಟಿರೋದು.
T shirt ಕೊಟ್ಟಿದ್ದಾರೆ, ಒಂದು ಜಾಕೆಟ್ ಕೊಟ್ಟಿದ್ದಾರೆ.
ಆಮೇಲೆ ಇನ್ನೂ ಒಂದು ಗಿಫ್ಟು, ಅದು ಗೊತ್ತು ಜಾನಿಗೆ ಏನು ಅಂತ, ಯೂಸ್ ಆಗೋದು. ಅದಕ್ಕೇನು ಗಿಫ್ಟ್ ರ್ಯಾಪ್ ಆ ಥರ ಏನು ಮಾಡಿಸಿಲ್ಲ ನಾನು, ಬಟ್ ಗೊತ್ತು ಜಾನಿಗೆ ಏನು ಅಂತ. ಅವ್ರಿಗೆ ಏನೋ ಪ್ರೈಸ್ ಕೊಟ್ಟಿದ್ರಲ್ಲ, ಅದು ಸೀಲ್ಡ್ದು ಬಾಕ್ಸು. ನಾನೇನು ಗಿಫ್ಟ್ ರ್ಯಾಪ್ ಏನು ಮಾಡಿಸಿಲ್ಲ, ಇದ್ರೊಳಗಡೆನೆ ಹಾಕ್ಕೊಡ್ತಾ ಇದ್ದೀನಿ.
Thank you ಪುಟ್ಟಿ.
ಇಷ್ಟ ಆಯ್ತಾ?
Thank you so much. Thanks to HR team.
Pineapple.
Pineapple flavour ಸಖತ್ತಾಗಿದೆ ಕೇಕ್ ಮಾತ್ರ. ಕೇಕ್ಸ್ ಜೋನ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಕೇಕ್.
ಕೇಕ್ ನಾನೇನು ತರಿಸಲ್ಲ, ತರ್ಸೋದೇ ಇದೆಯಲ್ಲ ಇದೇ ಸಾಕು. ಇನ್ನೂ ಇಷ್ಟೊಂದು ಕೇಕ್ ಇದೆ, ನೋಡೋಣ ಯಾರೋ ಮಕ್ಕಳೇನಾದರೂ ಇದ್ದರೆ ಅಲ್ಲಿ ಕೊಟ್ಬಿಡ್ತೀನಿ.
ಮೇಲ್ಗಡೆ ಅವ್ರು ಬಂದರೆ ಕೊಟ್ಬಿಡಮ್ಮ.
ಅಷ್ಟೇ. ಇಲ್ಲ ನಮ್ಮ ಬಿಲ್ಡಿಂಗಲ್ಲೇ ಇರ್ತಾರಲ್ಲ ಅವ್ರು ಏನಾದರೂ ಇಲ್ಲಿ ಸಿಕ್ಕಿದ್ರೆ ಅವ್ರಿಗೆ ಕೊಡ್ತೀನಿ. ನಾವು ಅದಕ್ಕೆ ತರಲ್ಲ ಕೇಕ್ನ. ನನ್ನ ಬರ್ಡಲ್ಲಿ ನಾನು ಕೇಕೇ ಕಟ್ ಮಾಡ್ತಿಲ್ಲ ಆ ಟೈಮ್ ಲಾಸ್ಟ್ ಇಯರಿಂದ. ಲಾಸ್ಟ್ ಇಯರ್ ಏನೋ ಇದಕ್ಕೆ ಹೋಗಿದ್ವಿ ಊಟಿಗೆ, ಅಲ್ಲಿ ಕೇಕೇ ಸಿಗಲಿಲ್ಲ, ಹಂಗಾಗಿ ಕೇಕ್ ಕಟ್ ಮಾಡಲಿಲ್ಲ. ಈ ಸಲ ಕಟ್ ಮಾಡಿಸ್ತೀನಿ ಅಂದರೆ ನಾನು ಬೇಡ ಅಂದೆ. ಸುಮ್ಮನೆ ಏನಕ್ಕೆ ಅಲ್ಲಿ ನಾವು ತಿನ್ನಲ್ಲ, ಎಲ್ಲ ಇದಾಗುತ್ತೆ ಅಂತ. ವಿಡಿಯೋ ಹಾಕ್ತೀನಿ ನೋಡಿ. ಅದ್ರ ಬದಲು ಯಾವ್ದಾದ್ರು ಒಂದು ಪ್ಲೇಸ್ಗೆ ಹೋಗಿ ಬರ್ತೀವಿ. ಜಾನು ಈಗ ಹೋಗ್ಬೇಕಿತ್ತು ಫಸ್ಟ್, ಬಟ್ ಅವ್ರಿಗೆ ರಜಾ ಕೊಟ್ಟಿರಲಿಲ್ಲ. ಇವಾಗ ಯಾರೋ ಬರೋದು ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ಮೇಲೆ ಅವ್ರಿಗೆ ರಜಾ ಸಿಕ್ಕಿರೋದ್ರಿಂದ ಜನ ಜಾಸ್ತಿ. ನೋಡೋಣ ಸಂಜೆಗೆ ಏನು ಪ್ರಿಪೇರ್ ಮಾಡೋದು ಅಂತ. ಕೇಕ್ ಚೆನ್ನಾಗೈತೆ. ನನ್ನ ಕಡೆಯಿಂದನೂ thanks ಅವ್ರ ಕಂಪ್ನಿಯವ್ರಿಗೆ. ಅವ್ನ ಎದುರುಗಡೆ ಕೇಕ್ ಕಟ್ ಮಾಡೋದೇ ದೊಡ್ಡ ವಿಷಯ.
ಇಲ್ಲ,
ಕಟ್ ಮಾಡಿದ್ಮೇಲೆ ತಿಂತಾನೆ ಇರಬೇಕು, ಫಸ್ಟ್ ಎತ್ತಿಡಬೇಕು, ಇಲ್ಲಾಂದರೆ ತಿಂತಾನೆ ಇರ್ತಾನೆ.
ತುಂಬ ಒಳ್ಳೆ ಒಳ್ಳೆ ಕೇಕ್.
ಸ್ವೀಟ್ ಅಂದರೆ ಭಾರಿ ಇಷ್ಟ. ಈ ಖಾರ ಜಾಸ್ತಿ ಖಾರ ಇದ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಸ್ವೀಟ್ ಅಂದರೆ ತಿಂತಾನೆ ಇರ್ತಾನೆ, ಅಷ್ಟೊಂದು ಟಾರ್ಚರ್ ಕೊಡ್ತಾನೆ.
ಬಾ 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 ಬಾ.
ಅದಕ್ಕೆ ಏನು ಫೋಟೋ ತೊಗೊಳಕ್ಕೂ ಆಗಲಿಲ್ಲ, Video ಮಾಡ್ಕೊಳಕ್ಕೂ ಆಗಲಿಲ್ಲ.
Thank you. ಬಾ ಬಾ.
ಸೊ ನೋಡೋಣ, ಮತ್ತೆ ವಿಡಿಯೋ ಏನಾದರೂ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿ. ಆಯ್ತಾಗ ಬಾಯ್. ಇವಾಗ ಕುತ್ಕೊಂಡು ಸ್ವಲ್ಪ ಕೇಕ್ ತಿಂದ್ಬಿಟ್ಟು ಫಿನಿಶ್ ಮಾಡೋಣ. ನೋಡಿ ಹೆಂಗೆ ತಿಂತ ನಿಂತವನೇ ಅಂದರೆ. ಹಾಯ್ ಹೇಳೋ,
Hi friends.
ಪಪ್ಪಿ ಪಪ್ಪಿ ಕೊಡೋದು.
ಬಾಯ್.
ಬಾಯಿ ಗಲೀಜಾಗಿದೆಯಾ? ಜಾಸ್ತಿ ಕೊಡಬೇಡ ಜನು ಅಂತ್ಕೋ ಜನು.
ಕೇಕು ತಿಂಕು.
ಈ ಥರ ಆಯ್ತು.
Thanks thanks.
ಅದಕ್ಕೆ ಇದು ಜಾಕೆಟ್ ಹಾಕೊಂಡಿಲ್ಲ ಅಂದ್ರೇ ಚೆನ್ನಾಗೈತೆ. ಈಗ ಜಾಕೆಟ್ ಹಾಕು, ಚೆನ್ನಾಗಿದೆಯಾ? ಹ್ಞೂ ನೋಡಿ, ಜಾನಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಇಂಗ್ಲೀಷ್ ಮೂವಿಗಳು ನೋಡೋಕ್ಕೆ ಅಲ್ಲ ಜನ? ಅದು ಯಾವ ಗ್ಯಾಪಲ್ಲಿ ನೋಡ್ತದೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಫಿಲಮ್ ಚೆನ್ನಾಗಿದೆ, ಈ ಫಿಲಮ್ ಚೆನ್ನಾಗೈತೆ ಅಂತ ಎಲ್ಲ ರಿವ್ಯೂ ಕೊಡೋದು. 24 ಗಂಟೆ ಕೆಲಸಕ್ಕೆ ಹೋಗೋದು, ಆದ್ರೂ ಅದು ಯಾವ ಗ್ಯಾಪಲ್ಲಿ ಯಾವ ಮೂವಿ ನೋಡ್ತದೆ ಅಂತಲೇ ಗೊತ್ತಿಲ್ಲ. ಇದು ಹಿಂಗೆ ಅದು ಹಂಗೆ ಅಂತ ಸ್ಟೋರಿನೇ ಹೇಳ್ಬಿಟ್ಟಿರುತ್ತೆ. ಯಾವಾಗ ನೋಡ್ತೀವಿ?
ಇಂಗ್ಲೀಷ್ ಅವೆಲ್ಲ ಜಾಸ್ತಿ ಸ್ಟೋರಿ ಇರಲ್ಲ ಕಣೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿರ್ತಾವೆ ಅಷ್ಟು ಅವರು. ಅವರೆಲ್ಲ ಏನು ಸ್ಟೋರಿ ಇರಲ್ಲ.
ಅದರಲ್ಲಿ ಇಂಗ್ಲೀಷ್ ಮೂವಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಂಗ್ಲೀಷ್ ಮೂವೀಸ್ ನೋಡೇ ಇಂಗ್ಲೀಷ್ ಕಲ್ತಿರೋದಂತೆ.
ತಮಿಳ್ ಕಾಮಿಡಿ ನೋಡಿ ನೋಡಿ ತಮಿಳ್ ಕಲ್ತ್ಕೊಂಡಿದ್ದು. ವಡಿವೇಲು.
ಎಷ್ಟು ಭಾಷೆ ಬರುತ್ತೆ ನಿಮಗೆ?
ನಾಲ್ಕು ಬರ್ತಾವಷ್ಟೆ.
ಯಾವ್ದ್ಯಾವುದು?
ಕನ್ನಡ, ಇಂಗ್ಲೀಷು, ಹಿಂದಿ, ತಮಿಳು, ತೆಲುಗು ಒಂದು ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ.
ಹ್ಞೂ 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 5 ಲ್ಯಾಂಗ್ವೇಜ್ ಬರುತ್ತೆ.
ಮಲಯಾಳಂ ಅರ್ಥ ಆಗುತ್ತೆ. ನನ್ನ ಮಗ ಇದೆ ಅಲ್ಲ ಅಂತ ಅರ್ಥ ಆಗುತ್ತೆ.
ಹೌದಾ?
ನನ್ನ ಮಗ ವಾಪಸ್ ಮಾತಾಡಕ್ಕೆ ಬರಲ್ಲ,
ಕೇರಳದಲ್ಲೂ ಕೆಲಸ ಮಾಡಿದೆ ಅಲ್ವಾ? ಮತ್ತೆ ಮಲಯಾಳಂ ಬರಲ್ವಾ?
ಅರ್ಥ ಆಗುತ್ತೆ.
ಬರಲ್ಲ.
ಮಾತಾಡೋಕೆ ಬರಲ್ಲ. ಒಂಥರ ಸ್ಪಷ್ಟವಾಗಿ ಹೆಂಗೆ ಗೊತ್ತಾ, ನಾವು ಯಾವ್ದಾರ ಮೂವಿನ ಟ್ರಾನ್ಸ್ಲೇಷನ್ ಮಾಡಿದ್ರೆ ಯಾವ ಥರ ಸ್ಪಷ್ಟವಾಗಿ ಹೇಳ್ತೀವಿ, ಅದೇ ತಮಿಳ್ ಮೂವಿನ ನಾವು ಟ್ರಾನ್ಸ್ಲೇಷನ್ ಮಾಡಿದ್ರೆ ಪದಗಳು ಮಿಸ್ಟೇಕ್ ಆಯ್ತವೆ. ನಾವು ತೋಳ ಅಂದರೆ TOTHOLA ಅಂತ ಹಾಕ್ತೀವಿ, ಅವ್ರು ಹಂಗಲ್ಲ THOZA ಆ ಥರ ಹಾಕ್ತಾರೆ. ನಾವು ಓದುವಾಗ ತೋಜ.
ನಾವು ತೋಳ ಅನ್ನೋದನ್ನ ಕನ್ನಡದಲ್ಲಿ ಬರಿಬೇಕಾದ್ರೆ ಆ ಥರ ಬರಿತೀವಿ, ಅವರು ಜೆಡ್ ಹಾಕ್ಬಿಟ್ಟು ತಮಿಳಲ್ಲಿ ಬರೀತಾರೆ.
ಹಾಂ, ಆ ಥರ ಆ ಥರ. ಸೊ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಆಗುತ್ತೆ. ಮಲಯಾಳಂ ಅವ್ರ ಮೂಗಲ್ಲಿ ಎಂದ ಬರನ್ನು ಗುರುವಾರಪ್ಪ ಒಂದ್ಸಲ ಒಂದೇ ಉಸಿರಿಗೆ ಹೇಳ್ಬಿಡ್ತಾರೆ, ಅರ್ಥ ಆಗಲ್ಲ.
ನಂಗೂ ಹೇಳ್ಕೊಡು 5 ಲ್ಯಾಂಗ್ವೇಜ್ ಮಾತಾಡ್ತಾ.
ಅಲ್ಲ ಅಯ್ಯಡ ಮಧ್ಯಾಹ್ನದ ಪರ್ಸನ್ ಕಳಿಸಿಲ್ಲ ಅಂತ ಒಂದೇ ಉಸಿರಿಗೆ.
ಅವ್ರು ಬೈದ್ರು ಗೊತ್ತಾಗ್ಬಿಡುತ್ತೆ ನಿಂಗೆ.
ಓ ಇಂಥದ್ದೇ ಹೇಳ್ತಾನೆ ಅಂತ ಗೊತ್ತಾ, ತಿರ್ಸಿ ಮಾತಾಡಕ್ಕೆ ಬರಲ್ಲ ಅಷ್ಟೇ. ಈಗ ಈ ಮಧ್ಯಾಹ್ನದ ಊಟ ಆಯ್ತು ಅನ್ನೋಕ್ಕೆ
ಅದು ಕಲಿಯೋದು ಸ್ವಲ್ಪ ಕಷ್ಟ ಅಲ್ವಾ ಮಲಯಾಳಮ್ಮು?
ಕಲಿಬೋದು, ಮಾತಾಡೋಕ್ಕೆ ಸ್ಪಷ್ಟತೆ ಬೇಗ ಬರ. ಅವ್ರು ಮಾತಾಡೋದಕ್ಕೂ ನಾವು ಮಾತಾಡೋದಕ್ಕೂ.
ಮೂಗಲ್ಲೇ ಮಾತಾಡ್ತಾರೆ ಅವರು ಅಲ್ವಾ?
ಮಧ್ಯಾಹ್ನದ ಊಟ ಆಯ್ತು ಅನ್ನೋಕ್ಕೆ ಅಯ್ಯಳ ಸ್ವಾಮಿ ಮಧ್ಯಾಹ್ನದ ಪರ್ಸನ್ ಕಳಿಸ, ಅವ್ರು ಅದನ್ನು ಮೂಗಲ್ಲಿ ಹೇಳ್ತಾರೆ, ನಾನು ಬಾಯಲ್ಲಿ ಹೇಳ್ತಿದ್ದೀನಿ. ಇದೇ ನಮ್ಮ ಮಿಸ್ಟೇಕು. ಅವ್ರಿಗೆ ಅದು ನಗು ಬರುತ್ತೆ, ಏನೇ ಹಿಂಗೆ ಅಂದ್ಬಿಟ್ನಲ್ಲ ಅಂತ. ನಾನು ಹೇಳಿದ್ದು ಕರೆಕ್ಟು, ಪ್ರೊನೌನ್ಸಿಯೇಷನ್ ಅವ್ರಿಗೆ ಈಗ ಒಂಥರ ಡಿಫ್ರೆಂಟ್. ನಾವು ಉತ್ತರ ಕರ್ನಾಟಕದ ಕನ್ನಡ ಕೇಳ್ತಿದ್ದಾಗ ಈ ಹಿಂಗಂತಾನಲ್ಲ ಅನ್ಸೋದಲ್ಲ, ಆ ಥರ ಅನಿಸುತ್ತೆ.
ಇಂಗ್ಲೀಷ್ ಮೂವಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನ ನೋಡೇ ನಾನು ಒಂದಷ್ಟು ಮೂವೀಸ್ ನೋಡಿದ್ದೀನಿ, ಇಂಗ್ಲೀಷ್ ಮೂವಿಗಳನ್ನ ಒಂದಷ್ಟು ನೋಡಿದ್ದೀನಿ. ಇಲ್ಲಾಂದರೆ ನಾನು ನೋಡ್ತಿರ್ಲಿಲ್ಲ.
ಕಡೆಲಿ
ಇವನೊಬ್ಬ ಮಧ್ಯದಲ್ಲಿ ಬಂದ ಅಲ್ಲೇ ಕಕ್ಕ ಕಕ್ಕ ಅಂದ್ಕೊಂಡು. ಕರ್ಕೊಂಡು ಇನ್ನೇನು ಮಾತಾಡಿಸ್ಲಿ, ಎದೋಯ್ತು. ಪಾಪು ಬಾತ್ರೂಮ್ಗೆ ಹೋಗ್ಬೇಕು ಅಂದ, ಕರ್ಕೊಂಡು ಹೋಗೈತೆ ಅಷ್ಟೇ. ನೋಡೋಣ, ಅಕಸ್ಮಾತ್ ಮೂವಿಗೆ ಹೋದರೆ ವಿಡಿಯೋ ಮಾಡ್ತೀನಿ. ಮೂವಿದೆಲ್ಲ ಮಾಡಲ್ಲ, ಹೋದರೆ ಹೋದ್ವಿ ಅಂತ ಹೇಳ್ತೀನಿ, ಅಂದರೆ ಇಲ್ಲ ಅಷ್ಟೆ. ಟಿಫನ್ ಆಯಿತು. ಟಿಫನ್ ಆಗಿ ಮಧ್ಯಾಹ್ನಕ್ಕೆ ಊಟಕ್ಕೆ ಏನು ಮಾಡಲಿ ಜನ?
ನೋಡೋಣ ಈಗ
ಈಗಲೇ ಯಾಕೆ, ಟೈಮ್ ಆಯಿತು.
ಈಗ
ಹಾಂ, ನಾವು ತಿಂಡಿ ತಿಂದಿದ್ದೆ ಲೇಟ್ ಆಗೋಯ್ತು ಇವತ್ತು. ದೇವಸ್ಥಾನಕ್ಕೆ ಹೋಗಿತ್ತು ಜಾನು, ಬಟ್ ಅಷ್ಟರಲ್ಲಿ ಆಲ್ರೆಡಿ ಕ್ಲೋಸ್ ಮಾಡಾಗಿತ್ತು. ಹೊರಗಡೆ ಹೋಗಿ ಬಂದಿದ್ವಿ, ರೆಸ್ಟ್ ಮಾಡ್ತಾಯಿದ್ವಿ. ಕೂದಲಿನ ಒಣಗಿಲ್ಲ, ಟಿವಿ ನೋಡ್ಕೊಂಡು ಕೂತಿದ್ವಿ. ಮಧ್ಯಾಹ್ನ ವೀಡಿಯೋ ಎಂಡ್ ಮಾಡಲೇ ಇಲ್ಲ, ಅದನ್ನು ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಅಲ್ಲ, ರಾತ್ರಿ ಮಲ್ಕೊಳ್ಳೋ ಟೈಮು, ಮಲ್ಕೊಳ್ಳೋ ಟೈಮಲ್ಲ, ಊಟ ಮಾಡೋ ಟೈಮು. ಊಟಕ್ಕೆ ಚಿಕನ್ ಗ್ರೇವಿ ಮತ್ತು ಚಪಾತಿ ಮಾಡಿದ್ದೀನಿ. ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟೈತೆ ನನಗೆ,
ತೋರ್ಸೋದು ಇದೆಯಲ್ಲ.
ಅದಕ್ಕೆ ಎಂಡ್ ಮಾಡೋಣ ಅಂದ್ಬಿಟ್ಟು ತೊಗೊಂಡೆ.
ಲೆಗ್ ಪೀಸ್ ಇದರಲ್ಲಿ ಏನಾದರೂ ಮಾಡಬೇಕಿತ್ತು, ಅಷ್ಟೊಂದು ಬೇಸರ ನಂಗಿಲ್ಲ, ಮಾಡಿಲ್ಲ. ಚಪಾತಿ ಚಿಕನ್ ಗ್ರೇವಿ ಚೆನ್ನಾಗಿ ಬಂದೈತೆ. ಬೇಬಿ ತಿಂತಾ ಇದೆ ಫೋನ್ ನೋಡ್ಕೊಂಡು. Hi baby, say hi. Hello, excuse me.
ಇಲ್ಲ ಮಾತ್ರ.
Proud of my band. Busy ಆಗಿಬಿಟ್ಟಿದ್ದಾರೆ ಅವನು. ಮಂಕ ಮಂಕ ನಿದ್ದೆ ನಿದ್ದೆ ಮಲ್ಕೋಬೇಕು ನನಗೆ ಅಂದ್ಬಿಟ್ಟು ಕರ್ಕೊಬಂದು ಇಲ್ಲ ಹಾಸಿಸ್ಕೊಂಡು ಮಲಗಿದ್ದ. ಮಲ್ಕೊಂಬಿಡ್ತಾ ಇದ್ನಲ್ಲ ಅಂದ್ಬಿಟ್ಟು ಫೋನ್ ಕೊಟ್ಬಿಟ್ಟು ಎಚ್ಚರಾಗಲಿ ಅಂತ ನೋಡ್ತಾ ಇದ್ದಾನೆ. ಅದು ಪಪ್ಪ ತಿನ್ನಿಸ್ತಾ ಐತೆ. ಹೆಂಗೈತೆ ಚೆನ್ನು?
ಸಖತ್ತಾಗಿದೆ.
ಅದು ಇನ್ನೂ ಸುಡ್ತಾ ಇತ್ತು ಅನಿಸುತ್ತೆ. ಹಾಂ, ಸುಡ್ತಾ ಸುಡ್ತಂತೆ ಜನ ನೋಡು. ಸುಡ್ತೋಂಬಿಟ್ಟು ಅವ್ನು ಈಸ್ಕೊತಾನೇ ಇಲ್ಲ.
ಇವಾಗ
ಅವನ ನಾಲ್ಗೆಗೂ ನಿನ್ನ ನಾಲ್ಗೆಗೂ ತುಂಬ ಡಿಫ್ರೆನ್ಸ್ ಐತೆ. ಬಿರಿಯಾನಿಗಿಂತ ಈ ಥರ ಚಿಕನ್ ಜೊತೆ ಚಪಾತಿ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ನಂಗೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಕಳಿಸ್ಬಿಡ ಐ. ಅಲ್ಲಿ ಬಟ್ಟೆ ತಂಬವು, ಅಲ್ಲಿ ಬಟ್ಟೆ ತಂಬ.
ನಿಧಾನಕ್ಕೆ ಹೋಗು. ಫಸ್ಟ್ ಟೈಮ್ ಹೇಗಿತ್ತು ಜನ ನಿಮ್ಮ ಬರ್ಡೇ ಇವತ್ತು? ಆಯಿತಾ? ಹ್ಞೂ
ಚೆನ್ನಾಗಿತ್ತು ಬಿಡು. ಬೆಳಗ್ಗೆ ಬಿರಿಯಾನಿ, ಸಂಜೆ ಚಪಾತಿ ಗ್ರೇವಿ, ಸೂಪರ್ ನಾನ್ ವೆಜ್ ಊಟ ಮಾಡಿದ್ಯಾ.
ಹ್ಞೂ ಹ್ಞೂ
ಗಿಫ್ಟ್ ಬೇರೆ
ನಮಗೆ ಮಾತ್ರ ಪಾರ್ಟಿನೇ ಕೊಡಿಸಿಲ್ಲ.
ತಗೊಂಬರಪ್ಪ.
ನಮಗೆ ಮಾತ್ರ ಪಾರ್ಟಿನೇ ಕೊಡಿಸಿಲ್ಲ ಜನ ನೀನು.
ಏನು ಪಾರ್ಟಿ ಬೇಕು ಹೇಳಿ.
ನಾವು ಕೊಡ್ಬೇಕಾ?
ಅದೇ ಏನು ಬೇಕು
ಏನದು
ಇವತ್ತು? ಹೆಂಗೂ ಪಾರ್ಟಿ ನೆಕ್ದಲ್ಲಿ ಮನೆಯಲ್ಲೇ ನಾನ್ ವೆಜ್ ಆಗುತ್ತಲ್ವಾ?
ಹ್ಞೂ ಮಾಡಿದ ಮಾತ್ರ ನಾನು.
ಯಾರು ಮಾಡಲಿ. ನಾಳೆಗೆ ಇನ್ನೊಂದು ದಿವಸ ನಾನು ಏನಾರು ಕೊಡಿಸ್ತೀನಿ ಬಿಡು, ಪಿಜ್ಜು ಕೊಡಿಸ್ತೀನಿ.
ಹ್ಞೂ ಅಷ್ಟೇ. ಪ್ಲೀಸ್ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬದನೆಕಾಯಿ ಸುಡ್ತದೆ.
ಹೇಳೋ ಜನ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ ಅಂತಾರೆ.
Please friends.
ನೀನೇನು ಹಿಂಗೆ ನೆಗ್ತಿದ್ಯಾ?
ಸಾದ ಮಾಡಿದ್ಯಾ?
ಹ್ಞೂ
ಟೇಸ್ಟ್ ಮಾಡ್ಬೇಕು, ಈ ಥರ ಮಾಡಬೇಕು.
ಹ್ಞೂ
ಇಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಮ್ಮ.
ಹ್ಞೂ
ಸಖತ್ತಾಗಿದೆ ಪುಟಿ. ಹ್ಞೂ ಹ್ಞೂ ಹ್ಞೂ
ಡವ್ವು, ಬರೀ ಡವ್ವು.
ಇಲ್ಲ
ನಾರ್ಮಲಾಗಿ ನಮ್ಮ ಜನ ಇಷ್ಟು ಮಾತಾಡಲ್ಲ ಅಂತ ಕೇಳಿದ್ರೆ ಹೆಂಗೈತೆ, ಚೆನ್ನಾಗೈತಾ, ಹ್ಞೂ ಅಷ್ಟೇ ಹೇಳೋದು. ವೀಡಿಯೋ ಮಾಡ್ತಿದ್ದೀನಲ್ಲ, ಬಿಲ್ಡಪ್ ಮಾಡ್ತಿರೋದು.
ಮಾತಾಡ್ತಿರೋ ಮಾತುಗಳೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಬರ್ತಿರೋದು. ನಾನು ಕೇಳಿದ್ರೆ ಕೇಳಿದ್ರೆ, ಇಲ್ಲ ಅಂದರೆ ನಾನು ಕೇಳಿದ್ರೆ, ಕೇಳಿಲ್ಲ ಅಂದರೆ ಮಾತಾಡಲ್ಲ. ಚೆನ್ನಾಗೈತೆ ಜನು? ಹ್ಞೂ, ಅಷ್ಟೇ. ಮತ್ತೆ ಹೇಳಲೇ ಇಲ್ವಲ್ಲ ಜನು? ಏ, ದಿನ ಹೇಳ್ಬೇಕಾ? ಒಂದಿನ ಹೇಳಿರಲ್ಲ, ದಿನ ಹೇಳ್ಬೇಕಾ ಡೈಲಾಗ್? ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. Take care, bye.